ನನ್ನೆಲ್ಲ ಶರಣ ಬಂಧುಗಳಿಗೂ ವಚನಗಳು ವಿತ್ ಮುಗುಳುನಗೆ ಚಾನಲ್ ಕಡೆಯಿಂದ ಶರಣು ಶರಣಾರ್ಥಿಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಅಕ್ಕಮಹಾದೇವಿಯವರ ವಚನ ಮತ್ತು ಅದರ ಭಾವಾರ್ಥವನ್ನು ತಿಳಿಯೋಣ. ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲೇ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತೆ ಅಕ್ಕಮಹಾದೇವಿಯವರ ಒಂದು ವಚನ. ಎಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರೆರೆದವರ್ಯಾರಯ್ಯ, ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರೆರೆದವರ್ಯಾರಯ್ಯ, ಮುರುಗ ಮಲ್ಲಿಗೆ ಪಚ್ಚೆ ಮಡಿವಾಳಕ್ಕೆ ಪರಿಮಳದುದಕವನೆರೆದವರ್ಯಾರಯ್ಯ, ಕಳವಿ ಶಾಲ್ಯಾನ್ಯ ರಾಜಾನ್ಯಕ್ಕೆ ಓಗರದ ಉದಕವನೆರೆದವರ್ಯಾರಯ್ಯ. ಇತಿ ನೆಲವೊಂದೇ ಜಲವೊಂದೇ ಆಕಾಶವೊಂದೇ, ಒಂದೇ ಜಲವು ಹಲವು ದ್ರವ್ಯಗಳಿಂದ ಕೂಡಿದ್ದು ತನ್ನ ಪರಿ ಬೇರಾಗಿಹ ಹಂಗೆ ಎನ್ನದೇವ ಚನ್ನಮಲ್ಲಿಕಾರ್ಜುನಯ್ಯನು ಹಲವು ಜಂಗಗಳಿಂದ ಕೂಡಿದ್ದರೇನಂತೆ ತನ್ನ ಪರಿ ಬೇರೆ. ಈ ವಚನದ ಅರ್ಥ ಹೀಗಿದೆ, ತಿಳಿಯೋಣ ಬನ್ನಿ. ಸರ್ವಂ ಶಿವಮಯಂ ಜಗತ್ತು, ಎಲ್ಲವೂ ಶಿವಮಯವಾಗಿದೆ ಈ ಜಗತ್ತು ಎನ್ನುತ್ತಾರೆ ಅಕ್ಕನು. ಶಿವನು ನಿರ್ಮಿಸಿದ ವಸ್ತುಗಳನ್ನು ವಿಂಗಡಿಸಿ ಆತನ ಅದ್ಭುತ ಕೆಲಸಗಳನ್ನು ವಿಮರ್ಶಿಸುತ್ತಾರೆ ಅಕ್ಕನವರು. ನಾಲ್ಕು ತೆರನಾಗಿ ವಿಂಗಡಿಸಿ ಹುಳಿ, ಸಿಹಿ, ಓಗರ ಮತ್ತು ಪರಿಮಳಗಳ ಗುಂಪನ್ನು ವಿವೇಚಿಸುತ್ತಾರೆ. ಇಳೆ ಅಂದರೆ ಕಿತ್ತಳೆ ಅಥವಾ ಹೇರಳೆ, ನಿಂಬೆ, ಮಾವು, ಮೋದಲ, ಮಾದಲ ಅಂದರೆ ಮಾದಾಳ, ಹುಳಿ ಜಾತಿಗೆ ಸೇರಿದಂತಹ ದೊಡ್ಡ ನಿಂಬೆ ಪರಿವಾರದ್ದು, ಔಷಧೀಯ ಗುಣವುಳ್ಳದ್ದು. ಇವುಗಳಲ್ಲಿ ಒಂದೊಂದು ರೀತಿಯ ಹುಳಿ ಇರುವುದು. ಇವುಗಳಿಗೆ ಹುಳಿ ನೀರು ಹಾಕಿದವರು ಯಾರು? ಕಬ್ಬು, ಬಾಳೆಹಣ್ಣು, ಹಲಸಿನ ಹಣ್ಣು, ನಾರಿವಾಳ, ತೆಂಗಿನಕಾಯಿ ಇವುಗಳಲ್ಲಿ ಒಂದೊಂದು ವಿಧದ ಸಿಹಿ ರಸವು ಇರುವುದು. ಇವುಗಳಿಗೆ ಸಿಹಿ ನೀರನ್ನು ಹಾಕಿದವರು ಯಾರು? ಕಳವೆ ಎಂದರೆ ಕರಿ ಬಣ್ಣದ ಕವಳಿ ಹಣ್ಣೆಂದು ಪದಕೋಶಕಾರರು ಹೇಳಿದ್ದಾರೆ. ಆದರೆ ಇದೊಂದು ಹುಲ್ಲಿನ ಜಾತಿಗೆ ಸೇರಿದ ಆಹಾರ ಧಾನ್ಯವಿರಬೇಕು. ರಾಜಾನ್ಯ ಎಂದರೆ ಇದೊಂದು ಉತ್ತಮವಾದ ಜಾತಿಯ ಭತ್ತ. ಅಂಬೆಮುರಿ, ಸುಗಂಧಿ ಉತ್ತಮ ಜಾತಿಯ ಭತ್ತ, ಅದರಿಂದಾದ ಉತ್ತಮ ಅಕ್ಕಿ. ಶೌಲ್ಯಾನ್ಯವೆಂದರೆ ದೇವರ ನೈವೇದ್ಯಕ್ಕೆ ತಯಾರಾದ ಶ್ರೇಷ್ಠ ಜಾತಿಯ ಅಕ್ಕಿಗೆ ಹಾಲು ಬೆಲ್ಲ ಹಾಕಿ ತಯಾರಿಸಿದ ಅನ್ನ. ಈ ಎಲ್ಲ ಸಸ್ಯಗಳಿಗೆ ಓಗರ ಅಂದರೆ ಬೇಯಿಸಿದ ಅನ್ನದ ನೀರನ್ನು ಯಾರು ಎರೆದರು? ಇವು ಓಗರವಾದರೂ ಭಿನ್ನ ರುಚಿಯುಳ್ಳವಾಗಿವೆ. ಮರುಗ ಅಂದರೆ ದವನ, ಸುವಾಸನೆಯ ಎಲೆಯುಳ್ಳ ಸಸ್ಯ. ಮಲ್ಲಿಗೆ ಅಂದರೆ ಸುಗಂಧ ಭರಿತದ ಬಿಳಿ ಹೂವು. ಪಚ್ಚೆ ಎಂದರೆ ಹಸಿರು ಬಣ್ಣ ಭರಿತದ ರಾತ್ರಿ ರಾಣಿ ಹೂವು ಇರಬಹುದು. ಮಡಿವಾಳ ಅಂದರೆ ಸುವಾಸನೆಯ ಬೇರು, ಬಾಳದ ಬೇರು. ಇವುಗಳಿಗೆ ಪರಿಮಳದ ಭರತದ ನೀರನ್ನು ಎರೆದವರು ಯಾರು? ನೆಲ, ಜಲ, ಅನಿಲ, ಆಕಾಶಗಳು ಜಗತ್ತಿನಲ್ಲಿ ಒಂದೇ ಆಗಿಲ್ಲ. ಆದರೆ ಈ ನೆಲದಲ್ಲಿ ನೀರು, ಗಾಳಿ, ಆಕಾಶಗಳನ್ನು ಆಶ್ರಯಿಸಿ ತನ್ನದೇ ಆದ ತೇಜಸ್ಸನ್ನು ಹೊಂದಿ ಬರುವ ಪ್ರತಿಯೊಂದು ವಸ್ತುವು ಭಿನ್ನವಾಗಿಲ್ಲವೇ? ವಸ್ತು ನೆಲವು ಒಂದೇ, ಜಲವೂ ಒಂದೇ, ಆಕಾಶವೂ ಒಂದೇ ಆಗಿದ್ದರೂ ಪದಾರ್ಥಗಳು ಭಿನ್ನವಾಗಿವೆ. ಒಂದೇ ನೀರಿನಲ್ಲಿ ಹಲವಾರು ಬಣ್ಣಗಳು ಸೇರಿದಂತೆ ಬೇರೆ ಬೇರೆಯಾಗಿ ಕಾಣುವುದಿಲ್ಲವೇ? ಎನ್ನ ಆರಾಧ್ಯ ಮೂರ್ತಿ ಚನ್ನಮಲ್ಲಿಕಾರ್ಜುನನು ಹದಿನಾಲ್ಕು ಲೋಕಗಳನ್ನೂ ಸೃಜಿಸಿಯಾದರೂ ತಾನು ಬೇರೆಯಾಗಿದ್ದಾನೆ. ಜಗತ್ತಿನ ಜಂಜಡದಲ್ಲಿ ಆತ ಸಿಲುಕಿಲ್ಲ. ಯಾಕೆಂದರೆ ಶಿವನು ಯಾವುದಕ್ಕೂ ಅಂಟಿಕೊಂಡಿಲ್ಲ. ಆತ ಅಲುಪ್ತನಾಗಿದ್ದಾನೆ. ನಿರಾಕಾರ ಪರಶಿವನು ಜಗತ್ತಿನಲ್ಲಿ ಮೈದೋರಿದರೂ ತನ್ನ ಮೂಲ ರೂಪವನ್ನು ಪ್ರತ್ಯೇಕವಾಗಿಯೇ ಇಟ್ಟುಕೊಂಡಿರುವವರು ಎಂದು ಈ ವಚನದಲ್ಲಿ ಅಕ್ಕಮಹಾದೇವಿಯವರು ಅರ್ಥಪೂರ್ಣೈಸಿದ್ದಾರೆ. ಧನ್ಯವಾದಗಳು.